ಕರ್ನಾಟ ಬಲ, ಬಾದಾಮಿ ಚಾಲುಕ್ಯರ ಬಳಿ ಇದ್ದಂತಹ ಬಹುದೊಡ್ಡ ಸೇನೆಯ ಹೆಸರು. ಇಡೀ ಭಾರತದಲ್ಲಿ ಚಾಲುಕ್ಯ ಅಂದ್ರೇನು, ಕನ್ನಡಿಗ ಅಂದ್ರೇನು ಅನ್ನೋದನ್ನ ತೋರಿಸಿಕೊಟ್ಟಂತಹ ಒಂದು ಬೃಹತ್ ಸೇನೆಯ ಹೆಸರು. ಇದು ಕನ್ನಡಿಗರ ತಾಕತ್ತು, ಇದು ಕನ್ನಡಿಗರ ಗರ್ವದ ಸಂಕೇತ, ಪ್ರತೀಕ. ಈಗ ಇಡೀ ರಾಷ್ಟ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ಎದುರು ನೋಡ್ತಿದೆ. ಇದೇ ಸಂದರ್ಭ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅನ್ನ ನಿರ್ನಾಮ ಮಾಡ್ತೀವಿ, ಕಾಂಗ್ರೆಸ್ ಮುಕ್ತ ಭಾರತವನ್ನ ಮಾಡ್ತೀವಿ ಅನ್ನೋ ಕನಸು ಕಂಡಿದ್ದಂತಹ ಇಬ್ಬರು ಗುಜರಾತಿಗರು, ಅಂದ್ರೆ ಹರ್ಷವರ್ಧನನ ರೀತಿ ಉತ್ತರ ಭಾರತೀಯರು ಒಂದು ಭಯವನ್ನ, ಒಂದು ಆತಂಕವನ್ನ ಮುಂದಿಟ್ಕೊಂಡು ಚರ್ಚೆ ಮಾಡ್ತಿದ್ದಾರೆ. ಅದು ಕರ್ನಾಟ ಬಲ. ಹೇಗೆ ಅವತ್ತು ಹರ್ಷವರ್ಧನನನ್ನ ವೀರ ಕನ್ನಡಿಗ, ಚಾಲುಕ್ಯೇಶ್ವರ, ದಕ್ಷಿಣ ಪತೇಶ್ವರ, ಇಮ್ಮಡಿ ಪುಲಕೇಶಿ ಹೆದರಿಸಿದ್ರೋ, ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ karnataka ವಿಧಾನಸಭಾ ಚುನಾವಣೆಯ ರಿಸಲ್ಟ್ ನ ಬಳಿಕ karnataka ದ ಮುಖ್ಯಮಂತ್ರಿ siddaramaiah ಅವರು ಕೂಡ ಈಗ ಸಿದ್ದು ಕರ್ನಾಟ ಬಲ ಅನ್ನುವಂತಹ ಕಾರಣಕ್ಕೆ ಒಂದು ಆತಂಕ ಶುರು ಆಗಿದೆ bjpಗೆ. ಅರೆ ಹೇಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ತನಕ ಸುದೀರ್ಘ ಹತ್ತು ವರ್ಷಗಳ ಕಾಲ ಏಕಮೇವಾದ್ವಿತೀಯ ನಾಯಕರ ರೀತಿಯಲ್ಲಿ ತಮ್ಮ ತಾಕತ್ತನ್ನ ಪ್ರದರ್ಶನ ಮಾಡಿ ಒಂದಷ್ಟು ಮಾಧ್ಯಮಗಳ ಮೂಲಕ ಭಜನೆಯನ್ನ ಮಾಡಿಸಿಕೊಂಡು ಗೆಲ್ತಾನೆ ಬಂದ್ರು ಪ್ರಧಾನಿ ನರೇಂದ್ರ ಮೋದಿ. ಆದ್ರೆ ಈಗ ಖುದ್ದು ಗೋದಿ ಮೀಡಿಯಾ ಮತ್ತು ಅಂಧಭಕ್ತರು, bjpಯ ಪ್ರಾಮಾಣಿಕ ನಾಯಕರು ಕೆಲವರು ನಾನ್ನೂರು ಗೆಲ್ತೀವಿ ಮತ್ತೆ ಮೋದಿಯವರು ಬರ್ತಾರೆ, ಇದು ಅಸಾಧ್ಯ. ಕಾರಣ ಏನು? ನಿಮಗೆ ಹತ್ತು ಕಾರಣಗಳನ್ನ ನಾನು ನಿಮ್ಗೆ ಕೊಡ್ತೀನಿ. karnataka ದಿಂದಲೇನೆ bjpಗೆ ಬಹುದೊಡ್ಡ ಹೊಡೆತ ಬೀಳ್ತಾ ಹೋಗುತ್ತೆ. ಕಾರಣ ಒಂದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ karnataka ವಿಧಾನಸಭಾ ಚುನಾವಣೆಯ ರಿಸಲ್ಟ್ ನಲ್ಲಿ ನಾಡಿನ ಅತಿದೊಡ್ಡ ಸುದ್ದಿ ಸಂಸ್ಥೆ ಟಿವಿ ನೈನ್ karnataka ದಲ್ಲಿ bjp ನೂರ ಮೂವತ್ತು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳಿತ್ತು. ಮಾರನೇ ದಿನ ರಿಸಲ್ಟ್ ಬಂತು. ರಿಸಲ್ಟ್ ಬಂದಾಗ ಟಿವಿ ನೈನ್ ತನ್ನ ಮುಖವನ್ನ ಎಲ್ಲಿ ತೋರಿಸ್ಬೇಕು ಅನ್ನೋದು ಗೊತ್ತಾಗದೆ ಪೇಚಾಡಿತ್ತು, ಪರಿತಪಿಸಿತ್ತು. ಮತ್ತೊಂದು bjp ಪ್ರಣೀತ ಸಂಸ್ಥೆ bjp ನೂರ ಎಪ್ಪತ್ತಾರು ಸ್ಥಾನ ಗೆಲ್ಲುತ್ತೆ ಅಂತ ಹೇಳ್ಕೊಂಡಿತ್ತು. ಆ ಸರ್ವೆ ಕೂಡ ಸಾಕಷ್ಟು ಚರ್ಚೆ ಹುಟ್ಟು ಹಾಕಿತ್ತು. ಆ ಸರ್ವೆ ಕೂಡ ಟ್ರೋಲ್ ಆಯ್ತು. ಅಂಡರ್ ಕರೆಂಟ್ karnataka ದಲ್ಲಿ ಏನಾಯ್ತು? siddaramaiah ಅವರ ವರ್ಚಸ್ಸಿನ ಎದುರಲ್ಲಿ ಮೋದಿ ಅವರ ಬಹುದೊಡ್ಡ ರ್ಯಾಲಿಗಳು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಆಯಿತು. ಅವತ್ತು ಇದೇ ಗೋಧಿ ಮಾಧ್ಯಮಗಳ ಭವಿಷ್ಯವಾಣಿ ನಿಜವಾಗ್ಲಿಲ್ಲ. ಈಗಿನ ಭವಿಷ್ಯವಾಣಿ ಕೂಡ ನಿಜವಾಗೋದು ಅನುಮಾನ. ಎರಡನೇ ಕಾರಣ, ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಅವರನ್ನ ಥೇಟ್ ಯಡಿಯೂರಪ್ಪ ಅವರ ರೀತಿಯಲ್ಲಿ ಪಕ್ಕಕ್ಕೆ ಸರಿಸಿ ಕೂರ್ಸಿದ್ದಾರೆ. ನಿಮ್ಮ ಅಗತ್ಯ ನಮಗಿಲ್ಲ ಅನ್ನುವಂತಹ ಸಂದೇಶವನ್ನ bjp ರವಾನಿಸ್ತು. karnataka ದಲ್ಲಿ ಅಂತ ಪ್ರಯೋಗಕ್ಕೆ ಏನಾಯ್ತು?
ಅರವತ್ತಾರು ಸ್ಥಾನಕ್ಕೆ bjp ಬಂತು. ವಸುಂಧರಾ ರಾಜೆ ಅವರನ್ನ ರಿಸಲ್ಟ್ ಬಂದ್ಮೇಲೆ ಪಕ್ಕಕ್ಕೆ ಸರ್ಸಿದ್ರು. ಅದಕ್ಕೂ ಮುಂಚೆ ಎಲ್ಲೋ ಒಂದು ಅವಕಾಶ ಸಿಗಬಹುದು ಅನ್ನೋ ಆಶೆಗಣ್ಣಿನಿಂದ ವಸುಂಧರಾ ರಾಜೆ ಅವರು ಕಾಯ್ತಿದ್ರು. ಅವರೊಳಗಿನ ಕೋಪ ತಾಪ ಈ ರಿಸಲ್ಟ್ ಈ ಎಲೆಕ್ಷನ್ ಅಲ್ಲಿ ಹೊರಬೀಳುತ್ತೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಕೂಡ ಅದೇ ಪ್ರಯೋಗಕ್ಕೆ ಒಳಪಡಿಸಿದ್ರು. ಶಿವರಾಜ್ ಸಿಂಗ್ ಚೌಹಾಣ್ ಅನ್ನುವಂತಹ ಅಹಿಂದ ನಾಯಕ ಕೂಡ ತಮ್ಮ ತಾಕತ್ತೇನು ಅನ್ನೋದನ್ನ ತೋರಿಸ್ತಾರೆ. ರಾಜಸ್ಥಾನ ಮುಗೀತು, ಮಧ್ಯಪ್ರದೇಶ ಮುಗೀತು, ಬಿಹಾರ. ಎಲ್ಲ ಒಂದ್ ಕಡೆ ನಿತೀಶ್ ಕುಮಾರ್ ಅವರು ಇಂಡಿಯಾ ಕೂಟದಿಂದ ಹೊರಗೋಗಿ bjp ಜೊತೆ ಸೇರ್ಕೊಂಡು ಇಂಡಿಯಾ ಕೂಟಕ್ಕೆ ಲಾಭ ಮಾಡ್ಕೊಡ್ತಿದ್ದಾರೆ. bjp ಯ ಎನ್ ಡಿ ಎಗೆ ಬಹುದೊಡ್ಡ ಹೊಡೆತ ಬೀಳುತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ. ಇಷ್ಟೇನಾ? ಇಂತಹ ಹಲವು ನಾಯಕರ ದಂಡು bjp ಯಲ್ಲಿ ಕೋತ ಕೋತ ಕುದೀತಾ ಇದೆ. ನಿಮ್ಗೆ ಅದಕ್ಕಿಂತ ಒಳ್ಳೆ ಎಕ್ಸಾಂಪಲ್ ಅಂದ್ರೆ ಜಗದೀಶ್ ಶೆಟ್ಟರ್ ಅವರನ್ನ ಕಾಂಗ್ರೆಸ್ ಇಂದ ಮತ್ತೆ ಕರ್ಕೊಂಡು ಹೋದಂತಹ bjp ಹೇಳ ಹೆಸರಿಲ್ಲದಂತೆ ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನ ನಾಜೂಕಾಗಿ ಮಾಡ್ತಿದೆ. ಸೋಮಣ್ಣ ಅವರ ಕಥೆನೂ ಕೂಡ ಅವರದ್ದೇ ಪಕ್ಷದ ಜನ ತುಮಕೂರಲ್ಲಿ ಮುಗಿಸುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಹೇಗೆ ವರುಣ ಮತ್ತು ಚಾಮರಾಜನಗರದಲ್ಲಿ ಸೋಮಣ್ಣ ಅವರಿಗೆ ಒಂದು ಮೂರು ನಾಮ ಹಾಕಿದ್ರು, ಅದೇ ರೀತಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಪಕ್ಕ ಒಂದು ನಾಮ ಬೀಳುತ್ತೆ. ಈ ಎಲ್ಲ ಬಂಡಾಯ, ಒಳಬೇಗುದಿ, ಕಿಚ್ಚು ರೊಚ್ಚಾಗುವಂತಹ ಸಾಧ್ಯತೆ ಇದೆ. ನಿಮಗೆ ಮೂರನೇ ಕಾರಣ, ಮೋದಿಗೂ ಕೂಡ ಆಂತರಿಕ ಭಯ ಶುರುವಾಗಿದೆ. ಏನಾಗಬಹುದು? ಸುದೀರ್ಘ ಹತ್ತು ವರ್ಷಗಳಲ್ಲಿ ಆ ಇಂಥದ್ದೊಂದು ಆತಂಕ ಅವ್ರಿಗೆ ಎದುರಾಗಿರ್ಲಿಲ್ಲ. ಮೇಲ್ನೋಟಕ್ಕೆ ಹೇಳ್ತಾರೆ ನಾನೇ ಗೆಲ್ತೀನಿ, ನಾನೇ ಬರ್ತೀನಿ. ಅಂಧಭಕ್ತರು ಕೂಡ ಹೇಳ್ತಾರೆ ಐನೂರ ನಲವತ್ತೈದು ಸ್ಥಾನದಲ್ಲಿ ನಾನ್ನೂರು ನಾವೇ ಗೆಲ್ತೀವಿ, ಇನ್ನೂರ ನಲವತ್ತೈದು ಸ್ಥಾನ ಬೇರೆಯವ್ರಿಗೆ ಹಂಚ್ಕೊಡ್ತೀವಿ ಅಂತ. ಅದು ಅಸಾಧ್ಯದ ಮಾತು. ಇಂದಿರಾ ಗಾಂಧಿ ಅವರಿಗೆ ಯಾಕೆ ನೆಹರು ಅವ್ರಿಗೂ ಕೂಡ ಅಷ್ಟು ದೊಡ್ಡ ಸುದೀರ್ಘ ಹತ್ತು ವರ್ಷಗಳ ನಂತರದಲ್ಲಿ ಆಡಳಿತ ವಿರೋಧದಲ್ಲಿ ಎದುರಾಯಿತು. ಇನ್ನು ಮೋದಿ ಅವರಿಗೆ ಎದುರಾಗೋದಿಲ್ವಾ? ನೋಟ್ ಬ್ಯಾನ್ ವಿಚಾರಕ್ಕಿರಬಹುದು, ಶ್ರೀಮಂತರ ಸಾಲವನ್ನ ಲಕ್ಷಾಂತರ ಕೋಟಿಗಳಲ್ಲಿ ರೈಟ್ ಆಫ್ ಮಾಡ್ತಿರುವಂತದ್ದಿರಬಹುದು, ಕೆಟ್ಟ ಆರ್ಥಿಕ ನೀತಿಗಳಿರಬಹುದು, ಪೆಟ್ರೋಲ್ ಡೀಸೆಲ್ ಬೆಲೆ ಇರಬಹುದು, ಗ್ಯಾಸ್ ಬೆಲೆ ಇರಬಹುದು, ಎಲ್ಲ ಏರಿಕೆ ಆಗ್ತಿದೆ. ಆದ್ರೂ ಅಚ್ಚೇ ದಿನ ಅನ್ನೋದು ಬಂದಿಲ್ಲ. ಕಪ್ಪು ಹಣವನ್ನ ನಿರ್ನಾಮ ಮಾಡ್ತೀವಿ ಎಂದು ಇವರೇ ಎಲೆಕ್ಷನ್ ಬಾಂಡ್ ಹೆಸರಲ್ಲಿ ವೈಟ್ ಮಾಡಿದ್ರು ಲೀಗಲಿ. ಅದಕ್ಕೆ ಸುಪ್ರೀಂ ಕೋರ್ಟ್ ಅಕ್ಷರಶಃ ತಪ್ರಾಕಿ ಆಯ್ತು. ಇನ್ನೂ ಸರಿಯಾದ ಶಬ್ದ ಬಳಸಬೇಕು ಅಂದ್ರೆ ಛೀಮಾರಿ ಆಗ್ತು. ಈ ಎಲ್ಲ ಕಾರಣಗಳು ಕೂಡ ಮೋದಿ ಅವರ ನಾನ್ನೂರರ ನಂಬರ್ ಅಸಾಧ್ಯ ಅನ್ನೋದನ್ನ ಹೇಳ್ತಿದೆ. ನಾಲ್ಕನೇ ಕಾರಣ, ರಾಜ್ಯದಿಂದಲೇನೆ ಬಹುದೊಡ್ಡ ಆತಂಕ ಶುರುವಾಗಿದೆ. ಕಾರಣ jds. jds ನಾವು ಕೋಮುವಾದಿಗಳ ವಿರುದ್ಧ ನಿಂತಿರುವಂತಹ ದೈತ್ಯ ಶಕ್ತಿ, ಜಾತ್ಯತೀತ ಶಕ್ತಿ ಅನ್ನೋದನ್ನ ಹೇಳ್ತಿತ್ತು. ಅದರ ದಿಢೀರ್ ಬದಲಾವಣೆ, ಮತದಾರರನ್ನ ಮತ್ತಷ್ಟು ಜಾಗೃತಗೊಳಿಸಿದೆ. ಯಾಕಂದ್ರೆ ಕೇಸರಿ ಶಾಲು ವಿರುದ್ಧ ಮಾತಾಡ್ತಿದ್ದಂತಹ ಕುಮಾರಸ್ವಾಮಿ ಅವರು, ಶ್ರೀಮಾನ್ ದೇವೇಗೌಡರು ಇವತ್ತು ಕೇಸರಿ ಶಾಲು ಹಾಕೊಂಡು ಬೇರೆ ರೀತಿಯ ಮಾತಾಡ್ತಿದ್ದಾರೆ. ಇಷ್ಟು ದಿನಗಳ ಕಾಲ ಅವರು ನೆಚ್ಕೊಂಡಿದ್ದಂತಹ ಸಿದ್ಧಾಂತವನ್ನ ನಂಬಿದ್ದಂತಹ ಜನ ಯಾವ ರೀತಿ ವರ್ತಿಸಬಹುದು? ಅವರದ್ದೇ ಕ್ಷೇತ್ರಗಳಲ್ಲಿ ಇನ್ಕ್ಲೂಡಿಂಗ್ ಹಾಸನದಲ್ಲಿ ಬಹುದೊಡ್ಡ ಹೊಡೆತ ಬೀಳುತ್ತೆ. ಇದು ಎರಡ್ ಸಾವಿರದ ಹತ್ತೊಂಬತ್ತರ karnataka Lok Sabha ಚುನಾವಣೆಯ ಚಿತ್ರಣ ಹೇಗಿತ್ತು ಅದರ ಉಲ್ಟಾ ಚಿತ್ರಣ ಆದ್ರೂ ಅಚ್ಚರಿ ಇಲ್ಲ. ಕಾರಣ ಐದು, ಇನ್ನೂರ ಎಪ್ಪತ್ತರ ಗಡಿಗೆ ಎನ್ ಡಿ ಎ ಬಂದು ನಿಲ್ಲುತ್ತೆ ಅನ್ನುವಂಥದ್ದನ್ನ ಖುದ್ದು ಬಿಜೆಪಿಗರು ಆಂತರಿಕವಾಗಿ ಒಪ್ಕೋತಿಲ್ಲ. ಅತ್ಯಂತ ಪ್ರಾಮಾಣಿಕ ಬಿಜೆಪಿಯ ಕಾರ್ಯಕರ್ತರು ಯಾರಿದ್ದಾರೆ, ಆರ್ ಎಸ್ ಎಸ್ ನ ಸಿದ್ಧಾಂತವನ್ನ ಬದ್ಧತೆಯಿಂದ ಒಪ್ಕೊಂಡವರು, ಜಾತ್ಯತೀತವಾದವನ್ನ ಒಪ್ಕೊಳ್ಳುವಂತವ್ರು ಯಾರಿದ್ದಾರೆ ಅಂತವ್ರೆ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಈ ಸಲ ನಮ್ಗೆ ಕಷ್ಟ ಆಗಬಹುದು, ನಾನ್ನೂರು ಅನ್ನೋದು ಹಾಸ್ಯಾಸ್ಪದ ಆಗಬಹುದು ಅನ್ನೋದನ್ನ. ನಿಮ್ಗೆ ಆರನೇ ಕಾರಣ, ಹತ್ತು ವರ್ಷಗಳ ಸುದೀರ್ಘ ಆಡಳಿತ ವಿರೋಧಿ ಅಲೆ. ಅರೆ, ಇಂದಿರಾ ಗಾಂಧಿ ಅವರಿಗೆ ಕಷ್ಟ ಆಯ್ತು, ಇನ್ನು ಮೋದಿ ಯಾವ ಲೆಕ್ಕ ಅಂತ ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತಿದ್ದಾರೆ. ಅಂದ್ರೆ ಇಂದಿರಾ ಗಾಂಧಿ ಗ್ರೇಟು, ನಮ್ ಮೋದಿ ಕೆಳಗ ಅಲ್ಲ. ಇಂದಿರಾ ಗಾಂಧಿ ಉಕ್ಕಿನ ಮಹಿಳೆ ಅಂತಾರೆ, ನಲವತ್ತಾರು ಪ್ರೆಸ್ ಮೀಟ್ ಮಾಡ್ತಾರೆ. ಆದ್ರೆ ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ರು ಮಾತ್ರ, ಮೋದಿ ಅಲ್ಲ. ಮೋದಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಅಂದ್ರೆ ಯಾವ ಸೀಮೆಯ ಐವತ್ತಾರು ಇಂಚಿನ ನಾಯಕ, ಧೀರ, ವೀರ, ಶೂರ ಅಂತ ಒಪ್ಕೊಳ್ಳೋಕ್ಕಾಗತ್ತೆ? ಮೋದಿ ಅವ್ರಿಗೂ ಕೂಡ ಬಹುದೊಡ್ಡ ಆಡಳಿತ ವಿರೋಧಿ ಅಲೆ ಎದುರಾಗಿದೆ. ಏಳನೇ ಕಾರಣ, ಬಹುಮುಖ್ಯ ಕಾರಣ, ಅಹಿಂದ ವರ್ಗ ಜಾಗೃತವಾಗಿದೆ. ಮೋದಿ ಹಿಂದುಳಿದ ನಾಯಕ ಅಂತ ಹೇಳ್ತಿದ್ರು, ಆದರೆ ಮೋದಿ ಹುಟ್ಟ ಹಿಂದುಳಿದ ನಾಯಕನಲ್ಲ, ಹಿಂದುಳಿದ ಸಮುದಾಯದಿಂದ ಬಂದವರಲ್ಲ, ಮೇಲ್ಜಾತಿಯ ಸಮುದಾಯದಲ್ಲಿ ಬಂದ್ರು. ಅನಂತರದಲ್ಲಿ ಅವರದ್ದೇ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಅವರ ಸಮುದಾಯವನ್ನ, ಇವರು ತೇಲಲ್ಲ, ಅವರದ್ದೇ ಸಮುದಾಯವನ್ನ ಒ ಬಿ ಸಿ ಪಟ್ಟಿಗೆ ಸೇರಿಸ್ಕೊಂಡ್ರು. ಆ ಕಾರಣಕ್ಕೋಸ್ಕರ ಅವರು ಮುಚ್ಚಿಟ್ಟಿದ್ರು. ಹೇಗೆ ಮದ್ವೆ ಆಗಿದೆ ಅನ್ನೋದನ್ನ ಮುಚ್ಚಿಟ್ಟಿದ್ರು ಮೋದಿ ಅವರು, ಅದೇ ರೀತಿ ತಾನು ಹಿಂದುಳಿದವನು ಅನ್ನೋದನ್ನ ಇತ್ತೀಚೆಗೆ ಹೇಳ್ತಿದ್ದಾರೆ. ಅದಕ್ಕೂ ಮುಂಚೆ ಅವರು ಮೇಲ್ಜಾತಿಯಲ್ಲಿ ಹುಟ್ಟಿದ್ರು ಅನ್ನೋದನ್ನ ಮುಚ್ಚಿಟ್ಟಿದ್ರು ಅನ್ನೋ ಕಾರಣಕ್ಕೆ ಈ ದೇಶದ ಸುಮಾರು ಎಂಬತ್ತೇಳು ಪರ್ಸೆಂಟ್ ಅಹಿಂದ ವರ್ಗ, ಇವ್ರು ಓಟ್ ಹಾಕಿದ್ರೇನೆ bjp ಬರ್ಬೇಕು, ಕಾಂಗ್ರೆಸ್ ಬರ್ಬೇಕು, ಮತ್ತೊಂದ್ ಬರ್ಬೇಕು. ಅದೇ ವರ್ಗ ಈಗ ಜಾಗೃತಗೊಂಡಿದೆ. ಬಿಜೆಪಿಗೆ ತಕ್ಕ ಪಾಠ. ಯಾಕೆ ಜಾತಿ ಗಣತಿ ಬೇಡ ಅಂತಿದಾರಲ್ಲ? ಯಾಕೆ ಮೀಸಲಾತಿಯನ್ನು ರಾಜಕೀಯವಾಗಿ ವಿಧಾನಸಭೆಗಳಲ್ಲಿ ಮತ್ತು ಲೋಕಸಭೆಗಳಲ್ಲಿ ಕೊಡಬಾರ್ದು ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ? ಈ ಬೇಡಿಕೆ ಇಟ್ಕೊಂಡು ಕೂತಿದ್ದಾರೆ. ಇಷ್ಟು ದಿನ ಆಡಿದ್ದೇ ಆಟ, ಓಡಿದ್ದೇ ಲಗ್ಗೆ, ಮೂರ್ ಪರ್ಸೆಂಟ್ ಜನದ್ದು. ಈಗ ಎಂಬತ್ತೇಳು ಪರ್ಸೆಂಟ್ ಜನ ಜಾಗೃತಗೊಂಡಿದ್ದಾರೆ, ತಕ್ಕ ಪಾಠ ಕಲಿಸ್ತಾರೆ. ಕಾರಣ ಎಂಟು, ಮಾಧ್ಯಮವನ್ನೇ ನಂಬದ ಜನ.
ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಎಷ್ಟು ಬಾಯಿ ಬಡ್ಕೊಂಡ್ರು ಕೂಡ ಈ ಶಬ್ದ ಹೇಳೋದಕ್ಕೆ ನಂಗೂ ಬೇಜಾರಾಗುತ್ತೆ ಒಬ್ಬ ಪತ್ರಕರ್ತನಾಗಿ. ಆದ್ರೆ ಆ ಮಾಧ್ಯಮಗಳು ಮಾಡ್ತಿರೋದು ಅದೇ ಕೆಲಸ. ಅವರ ಮಾತನ್ನ ಜನ ನಂಬ್ತಿಲ್ಲ. ಜನಸಾಮಾನ್ಯರು ಅರೆ ಇವ್ರೇ ಅಲ್ವಾ ಹೇಳಿದ್ದು ಮೋದಿ ಬಂದ್ರೆ ಇನ್ನೂರೈವತ್ತು ರೂಪಾಯಿ ಗ್ಯಾಸ್ ಆಗತ್ತೆ, ಒಬ್ಬೊಬ್ರು ಅಕೌಂಟ್ ಹದಿನೈದು ಲಕ್ಷ ಬೀಳುತ್ತೆ. ಮೋದಿ ಅವ್ರು ಹೇಳಿದ್ರು ಬಿಟ್ರು, ಮಾಧ್ಯಮಗಳು ಹೇಳುದು ಹದಿನೈದು ಲಕ್ಷ ಅಕೌಂಟ್ ಹಾಕ್ಸ್ತಾರೆ ಮೋದಿ ಅಂತ. ಯಾವ್ದೋ ಒಬ್ಬ ಪುಣ್ಯಾತ್ಮನ ಮಾಧ್ಯಮ ಹೇಳ್ತು ಹೆಲಿಕಾಪ್ಟರ್ ಅಲ್ಲಿ ದುಡ್ಡು ಹಾಕ್ತಾರೆ ಮೋದಿ ಅಂತ. ಇಲ್ಲಿಗೆ ಬಂದ್ ನಿಲ್ತು. ಜನ ನಂಬುತ್ತಿಲ್ಲ ಮಾಧ್ಯಮಗಳನ್ನ, ಡಿಜಿಟಲ್ ಮಾಧ್ಯಮಗಳನ್ನ ನಂಬುತ್ತಿದ್ದಾರೆ. ಅದಕ್ಕೇನೆ ಧ್ರುವರಾತಿ ಅವರ ಒಂದು ವಿಡಿಯೋ ಎರಡು ಕೋಟಿ ಮೂರ್ ದಿನ ಕೊಡುತ್ತೆ. ಮೋದಿ ಅವರು ನೀರೊಳಗ್ ಕುತ್ಕೊಂಡು ಆ ನೀರೊಳಗಿರ್ದುಂ ಬೆಮರ್ದಂ ಉರಗ ಪತಾಕಂ ಅನ್ನೋ ರೀತಿಯಲ್ಲಿ ಕಾರ್ಪೆಟ್ ಹಾಕೊಂಡು ನೀರಲ್ಲಿ ಏನೋ ಒಂದು ಪೂಜೆನೋ ಯೋಗನೋ ಎಕ್ಸ್ ವೈ ಝೆಡ್ ಏನೋ ಮಾಡಿದ್ರಲ್ಲ, ಮೂರ್ ದಿನ ಓಡಿದ್ರು ಹತ್ತು ಲಕ್ಷ ಓಡ್ಲಿಲ್ಲ. ಆದ್ರೆ ಒಬ್ಬ ಧ್ರುವರಾಟಿ ಅನ್ನುವಂತಹ ಯೂಟ್ಯೂಬರ್ನ ವಿಡಿಯೋ ಮೂರೇ ದಿನಕ್ಕೆ ಎರಡು ಕೋಟಿ ಜನ ನೋಡಿದ್ರು. ಅದು ಡಿಜಿಟಲ್ ಮಾಧ್ಯಮದ ತಾಕತ್ತು. ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಹತ್ರ ನಾವು ಐನೂರ ನಲವತ್ತ್ ಮೂರು ನಾವೇ ಗೆಲ್ತೀವಿ ಅಂತ ಹೇಳ್ಸಿದ್ರು ಕೂಡ ಜನ ನಂಬಲ್ಲ. ಈ ಮಾಧ್ಯಮಗಳನ್ನೇ ನೆಚ್ಕೊಂಡು ಎರಡು ಟರ್ಮ್ ಅಲ್ಲಿ ಮೋದಿಯವರು ತಮ್ಮ ಬೇಳೆ ಬೇಯಿಸ್ಕೊಂಡ್ರು bjp ಅವರು, ಆರ್ ಎಸ್ ಎಸ್ ಅವರು. ಕಾರಣ ಒಂಬತ್ತು, ಕೆಟ್ಟ ಆರ್ಥಿಕ ನೀತಿ ಮತ್ತು ನೀತಿಗೆಟ್ಟ ರಾಜಕೀಯ. ಯಾಕೆ? ಸುಮಾರು ಹತ್ತು ವರ್ಷಗಳಲ್ಲಿ ಕಾಂಗ್ರೆಸ್ನಿಂದ ಗೆದ್ದಂತಹ ಇನ್ನೂರು ಶಾಸಕರನ್ನ ಆಪರೇಷನ್ ಕಮಲ ಮಾಡ್ಕೊಂಡು ರಾಜಕೀಯ ಮಾಡ್ತಾರೆ ಅಂದ್ರೆ, ಅದೇ ಕಾಂಗ್ರೆಸ್ಸಿಗರು ಒಂದು ಮಾತನ್ನ ಹೇಳ್ತಾರೆ, ಅದು ತುಂಬಾ ಪರಿಣಾಮಕಾರಿಯಾಗಿದೆ. ಅವ್ರಿಗೆ ಮಕ್ಕಳಿಗೆ ಜನ್ಮ ಕೊಡುವಂತದ್ದು ಆಗೋದಿಲ್ಲ, ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಅನ್ನುವಂತಹ ತಾಯಿ ಹೆತ್ತ ಇನ್ನೂರು ಮಕ್ಕಳನ್ನ ಎತ್ಕೊಂಡು ಹೋಗಿ ನಮ್ಮ ಮಕ್ಕಳು ಅಂತ ಹೇಳ್ಕೊತಿದ್ದಾರೆ. ಕಾಂಗ್ರೆಸ್ನ ತಂದೆಯೊಬ್ಬ ತಪ್ಪಾಗತ್ತೆ ಹೇಳೋದಕ್ಕೂ ಕೂಡ. ಅಷ್ಟು ನೀಚ ರಾಜಕಾರಣಕ್ಕೆ bjp ಬಂದು ಇಳಿದಿದೆ. ಆದ್ರೂ ಅಚ್ಛೇ ದಿನ್ ಮೋದಿ ಮೋದಿ ಮೋದಿ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ bjp ಗೆ ಬಹುದೊಡ್ಡ ಹೊಡೆತ ಬೀಳುತ್ತೆ. ಆತ್ಮನಿರ್ಭರ ಭಾರತ್ ಏನಾಯ್ತು? ಇಪ್ಪತ್ತು ಲಕ್ಷ ಕೋಟಿ ಯಾರಿಗೆ ಹಂಚಿದ್ರು? ಯಾವ ಇಲಾಖೆಗಳಿಗೆ ಆ ಅನುದಾನವಾಯ್ತು? ಲೆಕ್ಕ ಗೊತ್ತಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಎಷ್ಟೋ ಲೆಕ್ಕ ಕೇಳಿದ್ರೆ ಮಾಹಿತಿ ಹಕ್ಕಿನಡಿ ಈ ಇಲಾಖೆಯ ವ್ಯಾಪ್ತಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಬಿಡ್ತಾರೆ. ಯಾಕೆ ಗೆಲ್ಬೇಕು ಮೋದಿಯವರು ಅಂತ ಕಾಂಗ್ರೆಸ್ ಕೇಳುತ್ತೆ, ಪ್ರಗತಿಪರರು ಕೇಳ್ತಾರೆ. ಎಲ್ಲವೂ ಕೂಡ ಒಂದೇ ಹಂತಕ್ಕೆ ಬಂದು ನಿಂತಿದೆ. ಇಂದಿರಾ ಬಳಿಕ ಮಹಾ ಬದಲಾವಣೆ ಹೇಗಾಯ್ತೋ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತುರ್ತು ಪರಿಸ್ಥಿತಿಯ ಬಳಿಕ ಅದೇ ರೀತಿಯ ಮಹಾ ಬದಲಾವಣೆ ದೇಶದಲ್ಲಾಗತ್ತೆ. ಅಂಡರ್ ಕರೆಂಟ್ ಇದೆ. ಮಾಧ್ಯಮಗಳು ಎಷ್ಟೇ ಬಡ್ಕೊಂಡ್ಲಿ, ಹೊಡ್ಕೊಂಡ್ಲಿ, ಭಜನೆ ಮಾಡ್ಕೊಂಡ್ಲಿ, ರಿಸಲ್ಟ್ ಬಂದ ದಿನ ಬಹುದೊಡ್ಡ ಬದಲಾವಣೆಯ ತಾಕತ್ತೇನು ಅನ್ನೋದು ಸ್ಪಷ್ಟವಾಗತ್ತೆ. ಈ ಹತ್ತು ಕಾರಣಗಳನ್ನ ಮುಂದಿಟ್ಕೊಂಡು ನೋಡಿ, ನಾನ್ನೂರು bjp ಗೆಲ್ಲೋಕಾಗತ್ತಾ? ಮತ್ತೊಮ್ಮೆ ಮೋದಿ ಸರ್ಕಾರ ಬರುತ್ತಾ?